ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್. ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ?
ಮೊಹಬ್ಬತ್ ಕಾ ದುಕಾನ್ನಲ್ಲಿ ಹನುಮಾನ್ ಚಾಲೀಸ ಹಾಕೋ ಹಾಗಿಲ್ಲ. ನಮ್ಮ ಮನೆ ಅಥವಾ ನಮ್ಮ ಅಂಗಡಿ ಒಳಗಡೆ ಹನುಮಾನ್ ಚಾಲೀಸ ಹಾಕಿದ್ರೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಜಿಹಾದಿಗಳು. ಹಿಂದೂಗಳು ಬಹುಸಂಖ್ಯಾತರಿರುವ ಈ ಹಿಂದೂ ರಾಷ್ಟ್ರದಲ್ಲಿ ಭಗವಾ ಧ್ವಜ ಅಥವಾ ಹನುಮ ಧ್ವಜ ಹಾಕಿದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಬೂಟ್ ಕಾಲಲ್ಲಿ ಧ್ವಜಸ್ತಂಭವನ್ನು ಹತ್ತಿ ಆ ಹನುಮ ಧ್ವಜವನ್ನು ಕೆಳಗಡೆ ಇಳಿಸ್ತಾರೆ. ಇದಕ್ಕೂ ಮುಂಚೆ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ, ಕನ್ನಡಿಗರು ಇನ್ಮೇಲೆ ಕರ್ನಾಟಕದಲ್ಲಿ ಕೆಲಸ ಪಡಿಬೇಕಾದ್ರೆ ಉರ್ದು ಭಾಷೆ ಕಲೀಲೇಬೇಕು, ಉರ್ದು ಭಾಷೆ ಕಡ್ಡಾಯ ಅಂತ. ಅದು ಮತ್ತೆ ಪ್ರೂವ್ ಆಗಿದೆ. ಇದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಇನ್ಮೇಲೆ ಕನ್ನಡ ಚಲನಚಿತ್ರ ನಟಿಯರು, ನಟರು ಉರ್ದು ಭಾಷೆ ಕಲೀಲೇಬೇಕು. ಯಾಕೆ ಅಂದರೆ ಕನ್ನಡ ಮಾತಾಡಿದರೆ ಕನ್ನಡಿಗರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಜಿಹಾದಿಗಳು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ.
ಯಾವ ಲೇಡೀಸ್ ಬೈದಿಲ್ಲ ಅವನು. ನೋಡಿ, ಇಲ್ಲಿ ಚೈನ್ ಕಟ್ಟಾಗಿದೆ, ಎಳೆದಿದ್ದು ಅವನು ಹೊಡೆದಿದ್ದು.
ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರ ನಟ ನಟಿಯರಿಗೆ ಸುರಕ್ಷತೆ ಇಲ್ಲ ಅಂದರೆ ಜನಸಾಮಾನ್ಯರ ಸುರಕ್ಷತೆ ಬಗ್ಗೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ನಾವೆಲ್ಲ ಒಂದ್ಸತಿ ಯೋಚನೆ ಮಾಡಬೇಕು. ಹರ್ಷಿಕಾ ಪೂಣಚ್ಚ ಹಾಗೂ ಆಕೆಯ ಗಂಡನಿಗೆ ಹಲ್ಲೆ ಮಾಡಿದ್ದಾರೆ ಕನ್ನಡ ಮಾತಾಡಿದ್ದಕ್ಕೆ ಕರ್ನಾಟಕದೊಳಗಡೆನೆ. ಇನ್ನು ಈ ಹಲ್ಲೆ ಮಾಡ್ತಾ ಇದ್ದಾಗ ಗೂಂಡಾಗಳು ಹೇಳಿದಾರಂತೆ, ಇವರು ಕನ್ನಡಿಗರು, ಇವರಿಗೆ ಬುದ್ಧಿ ಕಲಿಸಬೇಕು ಅಂತ. ಬೋರ್ಡಲ್ಲಿ 60% ಕನ್ನಡ ಇಲ್ಲ ಅಂತ ಆ ಮಕ್ಕಳೇ ಈ ಮಕ್ಕಳೇ ಅಂತ ಚಿಕ್ಕಪೇಟೆಯಲ್ಲಿ ಹಾರಾಡಿದ್ರಲ್ಲ, ಇವಾಗ ಇವ್ರನ್ನ ಯಾವ ಮಕ್ಕಳು ಅಂತ ಕರಿತೀರಾ? ಅಥವಾ ಇವ್ರನ್ನ ಆ ಮಕ್ಕಳು ಈ ಮಕ್ಕಳು ಅಂತ ಕರೆಯೋ ದಮ್ಮು ತಾಕತ್ತು ಯಾವನಿಗಾದ್ರೂ ಇದೆಯಾ? ಇದೆಲ್ಲ ರೋಲ್ ಕಾಲ್ ಮಾಡ್ಕೊಂಡು ಓಡಾಡೋ ಅಷ್ಟು ಈಸಿ ಸಬ್ಜೆಕ್ಟ್ ಅಲ್ಲ. ಸೊ ನೀವು ಯಾರೂ ಮಾತಾಡಲ್ಲ. ಇನ್ನು ಈ ವಿಷಯವನ್ನ ಈ ಚಿತ್ರನಟಿ ಅಲ್ಲೇ ಇದ್ದ ಪೊಲೀಸರಿಗೆ ತಿಳಿಸಿದಾಗ ಅವರು ಕೂಡ ಇದು ನಮ್ಮ ಲಿಮಿಟ್ಸಿಗೆ ಬರಲ್ಲ, ಅವ್ರ ಲಿಮಿಟ್ಸಿಗೆ ಬರುತ್ತೆ, ನೀವು ಅಲ್ಲೋಗಿ ಇಲ್ಲೋಗಿ ಅಂತ ಸಬೂಬ್ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಯಾವುದೇ ಆ್ಯಕ್ಷನ್ ಆಗಿಲ್ಲ. ನಾನು ಕನ್ನಡಿಗ, ಅವನು ತಮಿಳವನು, ಇವನು ಹಿಂದಿಯವನು ಅಂತ ನಮ್ಮಲ್ಲಿ ಸಾವಿರ ಬಿರುಕುಗಳಿರ್ಬೋದು. ಆದರೆ ಅವರ ಕಣ್ಣಿಗೆ ನಾವೆಲ್ಲರೂ ಹಿಂದೂಗಳೇ, ನಾವೆಲ್ಲರೂ ಕಾಫಿರರೇ. ನೀನು ಬ್ರಾಹ್ಮಣ, ನಾನು ಲಿಂಗಾಯತ, ಅವನು ಕುರುಬ, ಇವನು ದಲಿತ ಅಂತ ನಮ್ಮಲ್ಲಿ ಸಾವಿರ ಭೇದ ಭಾವಗಳಿರ್ಬೋದು. ಆದರೆ ಅವರ ಕಣ್ಣಿಗೆ ನಾವೆಲ್ಲರೂ ಹಿಂದೂಗಳೇ, ನಾವೆಲ್ಲರೂ ಕಾಫಿರರೇ. ಇನ್ನು ನಮ್ಮಂಥ ಕಾಫಿರರ ರಕ್ಷಣೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬರುತ್ತೆ ಅಂತ ನಿಮ್ಮನ್ಸಲ್ಲಿ ಏನಾದರೂ ಇದ್ದರೆ ಕರ್ನಾಟಕದಲ್ಲಿ ನಡೆದಿರುವ ಒಂದು 2-3 ಘಟನೆಗಳನ್ನು ಹೇಳ್ತೀನಿ, ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಹಿಂದೂ ಹೆಣ್ಣು ಮಕ್ಕಳನ್ನು ಟಾಯ್ಲೆಟ್ ರೂಮಲ್ಲಿ ರೆಕಾರ್ಡ್ ಮಾಡಿದ ಮುಸ್ಲಿಂ ಕೋಮಿನ ಹೆಣ್ಣು ಮಕ್ಕಳ ಮೇಲೆ FIR ಆಗಿರಲಿಲ್ಲ. ಆದರೆ ಇದರ ಬಗ್ಗೆ ಟ್ವೀಟ್ ಮಾಡಿದ ಕನ್ನಡತಿಯ ಮನೆಗೆ ರಾತ್ರೋರಾತ್ರಿ ಹೋಗಿದ್ದಾರೆ ಗಂಡು ಗಲಿಗಳು ಅವರಿಗೆ ಬೆದರಿಸೋದಕ್ಕೆ. ಹನುಮ ಧ್ವಜ ಇಳಿಸೋದಕ್ಕೆ ಬೂಟ್ ಕಾಲಲ್ಲಿ ಎಗ್ರಿ ಎಗ್ರಿ ಹೋದ ಈ ಡಿಪಾರ್ಟ್ಮೆಂಟ್ನವರು ಮಂಗಳೂರಲ್ಲಿ ರೋಡ್ ಬ್ಲಾಕ್ ಮಾಡಿಕೊಂಡು ಡೈನಿಂಗ್ ಟೇಬಲ್ ಹಾಕೊಂಡು ರಂಜಾನ್ ಬಿರಿಯಾನಿ ತಿಂತಾಯಿದ್ರು. ಆ ಕಡೆ ತಿರುಗಿ ಕೂಡ ನೋಡಿಲ್ಲ. ಕರ್ನಾಟಕದಲ್ಲಿ ಕನ್ನಡ ಮಾತಾಡಿದ್ದಕ್ಕೆ ಹಲ್ಲೆ ಮಾಡ್ತಾ ಇದ್ದಾರೆ ಗೂಂಡಾಗಳು, ಅವ್ರನ್ನ ಸ್ವಲ್ಪ ವಿಚಾರಿಸ್ಕೊಳ್ಳಿ ಅಂತ ಪೊಲೀಸ್ ಹತ್ರ ಹೋದರೆ ಕ್ಯಾರೆ ಅನ್ನೋದ ಪೊಲೀಸರು ಹುಬ್ಳಿಯಲ್ಲಿ ನೇಹಾನ ಲವ್ ಜಿಹಾದಿ ಒಬ್ಬ ಕೊಲೆ ಮಾಡಿದ್ನಲ್ಲ, ಅವನ ಮನೆ ಮುಂದೆ ಕಾವಲು ಕಾಯ್ತಾ ಕೂತಿದ್ದಾರೆ. ಇಂಥವ್ರು ನಾಳೆ ನಮ್ಮನೆ ಹೆಣ್ಮಕ್ಕಳನ್ನು ನಮ್ಮನ್ನು ಕಾಪಾಡ್ತಾರೆ ಅಂತ ನೀವು ಯಾರಾದರೂ ಅಂದ್ಕೊಂಡಿದ್ರೆ ನಿಮಗೆಲ್ಲ ಶರಣು ಶರಣಾರ್ಥಿ. ಇನ್ನು ಇದಿಲ್ಲಿಗೆ ನಿಲ್ಲೋದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಹಬ್ಬದ ವಿಶ್ ಮಾಡಬೇಕಾದ್ರೆ ಕೂಡ ತಾರತಮ್ಯ ತೋರಿಸ್ತಾ ಇರೋದು ನಮಗೆ ಕಾಣಿಸ್ತಾ ಇದೆ. ಬೆಂಗಳೂರು ಸಿಟಿ ಪೊಲೀಸರು ಹೋಲಿ ಹಬ್ಬದ ವಿಶ್ ಮಾಡಬೇಕಾದ್ರೆ ಈ ಥರ ಹೇಳ್ತಾರೆ, ಬಣ್ಣಗಳ ಹಬ್ಬವನ್ನು ಆಚರಿಸುತ್ತಿರುವ ನಾವುಗಳು ಖುಷಿ ಹಂಚೋಣ, ಹಾನಿ ಮಾಡದ ರೀತಿಯಲ್ಲಿ. ಪರಿಸರ ಸ್ನೇಹಿ ಬಣ್ಣ ಜೊತೆ ಸಂಭ್ರಮಿಸಿ, ನೀರಿನ ತ್ಯಾಜ್ಯವನ್ನು ನಿಯಂತ್ರಿಸಿ ಹಾಗೂ ಎಲ್ಲರ ಸುರಕ್ಷತೆ ಬಗ್ಗೆ ಗಮನಿಸುತ್ತಾ ಸಮರ್ಪಕ ರೀತಿಯಲ್ಲಿ ಹಬ್ಬವನ್ನು ಆಚರಿಸಿ ಸ್ಮರಣೀಯವಾಗಿಸೋಣ. ಇಲ್ಲಿ ಯಾವುದೇ ಥರದ ವಿಶ್ ಇಲ್ಲ, ಇಲ್ಲಿ ಯಾವುದೇ ಥರದ ಶುಭಾಶಯಗಳಿಲ್ಲ. ಹೋಲಿ ಹಬ್ಬದ ಶುಭಾಶಯ ಅಂತ ಎಲ್ಲೂ ಬಂದಿಲ್ಲ. ನೀರು ಕಡಿಮೆ ಮಾಡಬೇಕಂತೆ, ಈಕೋ ಫ್ರೆಂಡ್ಲಿ, ಗೋ ಗ್ರೀನ್ ಅಂದರೆ ಇಲ್ಲಿ ಯಾರಿಗೂ ಹಾನಿ ಮಾಡಬೇಡಿ, ನೋ ಹಾರ್ಮ್. ಹೋಲಿ ಹಬ್ಬದಲ್ಲಿ RDX ಇಟ್ಕೊಂಡು ಆಟ ಆಡ್ತಾರ, ಅಮೋನಿಯಂ ನೈಟ್ರೇಟ್ ಇಟ್ಕೊಂಡು ಆಟ ಆಡ್ತಾರೆ, ಲೈವ್ ಗ್ರೆನೇಡ್ಗಳು ಇಟ್ಕೊಂಡು ಆಟ ಆಡ್ತಾರೆ ಹೋಲಿ ಹಬ್ಬದಲ್ಲಿ? ನೋ, ಯಾರಿಗೂ ಹಾರ್ಮ್ ಮಾಡದಿರೋ ಆಟ ಆಡಬೇಕಂತೆ. ಇದೇ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ರಂಜಾನ್ಗೆ ಹೆಂಗೆ ವಿಶ್ ಮಾಡ್ತಾರೆ ಗೊತ್ತಾ? ಈ ಬಾರಿ ರಂಜಾನ್ ಹಬ್ಬದ ಪ್ರಯುಕ್ತ ನಗುವನ್ನು ಪಸರಿಸಿ, ಪ್ರೀತಿಯನ್ನು ಹಂಚಿ, ಒಗ್ಗಟ್ಟನ್ನು ಪ್ರದರ್ಶಿಸಿ. ಬೆಂಗಳೂರು ನಗರ ಪೊಲೀಸ್ ವತಿಯಿಂದ ನಾಡಿನ ಪ್ರತಿಯೊಬ್ಬರಿಗೂ ಈದ್ ಉಲ್ ಫಿತರ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸುರಕ್ಷಿತವಾಗಿರಿ, ಸಂತೋಷದಿಂದಿರಿ. ಇಲ್ಲಿ ಕುರಿ ಕತ್ತರಿಸಬೇಡಿ, ಈಕೋ ಫ್ರೆಂಡ್ಲಿ ರಂಜಾನ್ ಆಚರಿಸಿ ಅಂತ ಯಾಕೆ ಹೇಳ್ತಾ ಇಲ್ಲ? ಈ ನಿಮ್ಮ ಪರಿಸರದ ಕ್ಯಾಂಪೇನ್ಗಳು ಬರೀ ಹೋಲಿ ಹಬ್ಬಕ್ಕೆ ಮಾತ್ರನಾ ಅಥವಾ ಹಿಂದೂ ಹಬ್ಬಗಳಿಗೆ ಮಾತ್ರನಾ? ಹೇಳ್ಬೋದಿತ್ತಲ್ಲ ಬೆಳಗ್ಗೆ 4:30ಗೆ ನಮ್ದೊಂದೇ ದೇವರು, ನಮ್ದೊಂದೇ ದೇವರು, ನಮ್ದೊಂದೇ ದೇವರು ಅಂತ ಸ್ಪೀಕರಲ್ಲಿ ಬಡ್ಕೊಳೋದ್ರಿಂದ ನೆರೆಹೊರೆಯವರಿಗೆಲ್ಲ ತೊಂದರೆ ಆಗತ್ತಲ್ಲ. ಹೇಳ್ಬೋದಲ್ಲ ಸ್ಪೀಕರ್ ಇಲ್ದಿರ ಮಾಡಿ ಅಂತ. ಈಕೋ ಫ್ರೆಂಡ್ಲಿ ಹಬ್ಬ ಮಾಡಬೇಕಲ್ಲ. ಈ ರಂಜಾನ್ ಹಬ್ಬ ನೀರು ವೇಸ್ಟ್ ಮಾಡಬೇಡಿ. ಇರೋ ಬರೋ ನೀರನ್ನೆಲ್ಲ ಕಾಂಗ್ರೆಸ್ ಪಕ್ಷದವರು ಅವರ ಅಲಯನ್ಸ್ DMK ಪಕ್ಷಕ್ಕೆ ಅಂತ ತಮಿಳ್ನಾಡಿಗೆ ಬಿಟ್ಟು ಬಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ನೀರಿಲ್ಲ. ಈ ಸತಿ ಕುರಿ ಕಡಿಬೇಡಿ, ಕುರಿ ಕಡಿಯೋದ್ರಿಂದ ನೀರು ವೇಸ್ಟ್ ಆಗತ್ತೆ ಅಂತ ನೀವು ಯಾಕೆ ಜಾಗೃತಿ ಮೂಡಿಸ್ತಾ ಇಲ್ಲ? ಯಾಕೆ ಅಂದರೆ ನಿಮಗೆ ಭಯ, ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿಬಿಡ್ತಾರೆ ಅಂತ. DJ ಹಳ್ಳಿಯಲ್ಲಿ ಹಚ್ಚಿದ್ರಲ್ಲ, ನಿಮಗೆ ಭಯ, ಶಿವಮೊಗ್ಗದಲ್ಲಿ ನಿಮಗೆ ಕಲ್ಲು ಹೊಡೆದ್ರಲ್ಲ ಹಂಗೆ ಹೊಡಿತಾರೆ ಈ ಥರದೇನೋ ಜಾಗೃತಿ ಮೂಡಿಸಿದ್ರೆ ಅಂತ. ಅದಕ್ಕೆ ನೀವು ಮೂಡಿಸಲ್ಲ. ಅದೇ ಹಿಂದೂಗಳಿಗಾದರೆ ಬಿಟ್ಟಿ ಸಿಕ್ಕಿದಾರಲ್ಲ, ಅದಕ್ಕೆ ಜಾಗೃತಿ ಮೂಡಿಸ್ತೀರ. ಕರ್ನಾಟಕದಲ್ಲಿ ಇವ್ರಿಗೆ ಇಂಥ ಪರಿಸ್ಥಿತಿ ಏನಕ್ಕೆ ಬಂತು ಅಂತ ಒಮ್ಮೆ ನೋಡೋದಾದರೆ, ಇವರ ಲೀಡರ್, ಇವರ ಬಾಸ್, ಇವರ ಮಾಸ್ಟರ್ ಗೃಹ ಮಂತ್ರಿಗಳು ಹೇಳಿದ್ದಾರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿರೋದೇ ಅಲ್ಲನ ಆಶೀರ್ವಾದದಿಂದ ಅಂತ.
ಅಲ್ಲ ಆಶೀರ್ವಾದ ಮಾಡ್ದ. ಇವತ್ತು ಅವನ ಕೃಪೆಯಿಂದ ರಾಜ್ಯದಲ್ಲಿ ಸರ್ಕಾರ ಬಂದಿದೆ.
ಸೊ ಆಬ್ವಿಯಸ್ಲಿ ಇವರು ಅಲ್ಲನ ಆರಾಧಕರ ಮುಂದೆ ಮಂಡಿಯೂರೋ ಪರಿಸ್ಥಿತಿ ಬಂದಿದೆ. ಹಿಂದೆ ತಿಳಿದೋ ತಿಳಿದೇನೋ 2000 ರೂಪಾಯಿ ಬರುತ್ತೆ ಅನ್ನೋ ಆಸೆಗೋ, 10 kg ಅಕ್ಕಿ ಬರುತ್ತೆ ಅನ್ನೋ ಆಸೆಗೋ ಓಟ್ ಹಾಕಿ ನಾವೆಲ್ಲ ಕನ್ನಡಿಗರು ಮೋಸ ಹೋಗಿದ್ದೀವಿ. ಇನ್ನು ಮುಂದೇನೂ ಕೂಡ ನಮ್ಮ ತಪ್ಪಿನ ಅರಿವು ನಮಗಾಗದಿರ ಮತ್ತೆ ಇಂಥವರಿಗೆ ನಾವೇನಾದರೂ ವೋಟ್ ಮಾಡಿದರೆ ಮುಂದೆ ಬರೋ ಚುನಾವಣೆಯಲ್ಲಿ ನಮ್ಮ ಮಕ್ಕಳ ಹಣೆ ಬರಹಕ್ಕೆ ನಾವೇ ಹೊಣೆ ಆಗ್ತೀವಿ. ಎಚ್ಚರ.